ಪುಟ್ಚನಪ್ಪ ಕೊಡಪ್ಪ ಒಂದ್ ಶ್ರೀನಿವಾಸ್ ಮಾತಾಡ್ತಿದ್ದೀನಿ ಕೊಡು ಒಂದ್ ನಿಮಿಷ ಅವ್ರಿ ಬಂಬಳ ಹೊಡಿತಾವ್ರಿ ಮಾತಾಡೋ ಇದಿಲ್ಲ ನೀವು ಕೊಡಿ ಪುಡ್ಚನಪ್ಪ ನೀವು ಸುಮ್ನೆ ಯಾಕೆ ಮಾತಾಡ್ತೀರಾ ಸಂಬಂಧ ಅಂದ್ರೆ ಮಾತಾಡಂಗಿಲ್ವಾ ಸಂಬಂಧ ಆರ್ ತಿಂಗಳಿರಪ್ಪ ಅವ್ರನ್ನ ನೀವು

ಏನಿದ್ರು ರಮೇಶ್ ವೀಣಾ ಸಂಬಂಧಪಟ್ಟವ್ರು ನೀವು ಮಾತಾಡ್ಬೇಡಿ ನಿಮಗ್ ವಿಚಾರಗಳು ನಿಮಗ್ ವಿಚಾರಗಳು ಗೊತ್ತಿಲ್ಲ ನೀವು ಸುಮ್ಮನೆ ಏ ಏ ಕಿಶೋರ್ ಯಾರ ಹತ್ರ ಮಾತಾಡ್ತಿದ್ಯಾ ಏ ಕಿಶೋರ್ ಕೇಳಿಸ್ಕೋ ಇಲ್ಲಿ ಏ ಕಿಶೋರ ಯಾರು ಮಾತಾಡ್ತಿರೋದು ನಾನ್ ತಾರಾ ಮಾತಾಡ್ತಿರೋದು ಹೋಗಬಾರ ಅಂತಿದ್ದೀರಾ ಏನ್ ಸಮಾಚಾರ ಏ ಇಲ್ಲೆಲ್ಲ ಏ ಹೋಗಬಾರ ಅಂತಿದ್ಲ ಏನ್ ಸಮಾಚಾರ ಕೊಡು ಸೋನು ಕೊಡಪ್ಪ ಕೊಡು ಅಷ್ಟೇ ಮರ್ಯಾದೆ ಕೊಟ್ಟು ಮಾತಾಡ್ತಿದ್ದೀನಿ ಹೋಗೋ ಬರ ಅಂತ ಯಾರು ಯಾರು ಅಂದಿದ್ದು ನಾನು ನಿಮ್ಮ ಗಂಡಂಗುಟ್ಟಿದ್ದೀನಿ ಯಾಕೆ ಹೋಗೋ ಬರ ಅಂತೀರಾ ನೀನೇ ನಮ್ಮ ಈಗ ಹೇಳ್ತೀನಿ ಸರಿಯಾಗಿ ಸೋನು ವಾಯ್ಸು ಇಲ್ಲಿ ಕೊಡು ಈಗ ಇಲ್ಲಾಂದ್ರೆ ಎದುರುಗಡೆ ತಿನ್ನನ ಅವನಲ್ಲ ಎದುರುಗಡೆ ತಿನ್ನನ ಇದ್ದರಲ್ಲ ಅವರನ್ನು ಕರ್ಕೊಂಡು ಹೋಗ್ತೀವಿ ಅವನೇ ಅವನೇ ಮಾತಾಡಬೇಡ ಅಂತ ಹೇಳೋನೇ ಅಂತ ಯಾರು ನೀವೆಂತ ಅಲ್ಲಪ್ಪ ನೀನ್ ಹೇಳ್ದೆಲ್ಲಾ ಕಾಲ್ ಮಾಡ್ಬೇಡ ಅಂತ ಹೇಳು ಅಂತ ಹೇಳಿದೀನಿ ನೀನೆಲ್ಲಾ ಮಾತಾಡ್ತಿದೀನಿ ಮರ್ಯಾದೆ ಬಿಟ್ಟನಾ ಮಾತಾಡ್ತಿದಿನ ನೀವ್ ಅದನ್ನೇ ಮಾತಾಡ್ತೀರಾ ನಮ್ ವೀಣನ್ ಏನ್ ಅವ್ಳು ಇವ್ಳು ಅಂತಿದ್ಯಲ್ಲಾ ಯಾರಿಗ ವೀಣನಾ ನಮ್ ಅಕ್ಕನ್ ಏನ್ಕ್ ಹಂಗಂತಿದ್ಯಾ ನಾ ನಿಮ್ಮ ಅಕ್ಕ ನಿಮ್ಮ ಅಕ್ಕನ್ ಹೆಟ್ಟ ಬಾಳ ಕೇಳು ಏನ್ ಮಾಡವಳೆ ನೆಟ್ ಬಾಳ ಕೇಳ್ರಿ ಏ ಏನಪ್ಪ ಈಗ ಇನ್ನು ಮದ್ವೆ ಆಗ್ ಒಂದ್ ವರ್ಷ ಆಗಿಲ್ಲ ಈ ಅವತಾರ ಆಡ್ಬಿಟ್ಟಲ್ಲಾ ನೀನು ಅವಳು ಏನ್ ಮಾಡವ್ಳೆ ಸೋನು ಆಡ್ಬಿಟ್ಟಿದೀವಿ ಸೋನು ಏನ್ ಮಾಡವಳೆ ನೋಡಿ ಆ ಸೋನು ಏನ್ ಮಾಡವಳೆ ನಿನ್ ನಮ್ಮತ್ರ ಹೇಳು ನಿಮ್ ಹತ್ರ ಯಾಕೆ ನಾನ್ ಯಾಕೆ ನನ್ ಬಿಚಾರ ಆಯ್ತು ಬತ್ತಿ ಬಿಡ ಅಲ್ಲಿಗೆ ಆಯ್ತು ಬರೋಣ ಬಿಡು ಬಂದ್ಬಿಟ್ಟು ಮಾತಾಡ್ಕೊಳ್ಳೋಣ ಈ ದಿನ ಯಾಕೆ ಅವಳನ್ನ ಅವಾಯ್ಡ್ ಮಾಡಿದ್ಯಾ ನೀವ್ ಯಾರಾದ್ರೂ ಬರ್ರಿ ಮರ್ಯಾದಿಂದ ಮಾತಾಡ್ಬೇಕು ಅವನು ಇವನು ಅಂದ್ರೆ ನೀನು ಅಷ್ಟೇ ನೀನು ಅಷ್ಟೇ ಅಲ್ವಾ ನಾನು ಹೇಳ್ತೀನಿ ನಿಮಗ್ ಬಂದಿಲ್ಲ ನಮ್ಮ ಅತ್ತೆ ನಾನು ಅನ್ಕೊಂಡಿದ್ದೀನಿ ನೀನ್ ಅದನ್ನೆಲ್ಲ ಅದನ್ನೇಪ್ಪ ನಾನು ಹೇಳಿದ್ದು ನಿಮ್ ಅತ್ತೆಗೆ ಹೇಳಿದ್ದು ಮೇಡಂ ಮೇಡಮ್ ಕೇಳ್ರಿ ಮೇಡಂ ನಾನು ಅವ್ರಿಗಂದಿರೋದು ನಿನ್ಗೇನು ನಾನ್ ಫೋನ್ ಮಾಡಿದ್ ಅದನ್ನೇ ಅವ್ಳಿಗ್ ಹೇಳಿದ್ ಅಷ್ಟೇ ಅವ್ನಿಗ್ ಹೋಗೋ ಬಾರೋ ಅಂದ್ರೆ ನಾನು ಅನ್ಬೇಕಾಗ್ತದೆ ಆಮೇಲೆ ಇಲ್ ಕೇಳದ್ ಕೊಯ್ಲಿ ನೀನ್ ಅವ್ಳು ಕೋಡ್ ಕೊಟ್ಬಿಟ್ಟಿದ್ರೆ ಏನ್ ಬಿಡೋದಿಲ್ಲ ಕೊಡ್ಲಿ ನಾನ್ ಕೊಡಲ್ಲ ಅವ್ಳು ಏನ್ ಮಾಡ್ಬೇಕು ಯಾರು ಏನ್ ಉಳ್ಸ್ಕೊಂಡೋಳ ಅವಳು ಏಕೆ ಏನ್ ಮಾಡೋರೆ ಏನ್ ಉಳ್ಸ್ಕೊಂಡೋಳ ಅವಳು ಅಂತದ್ ಏನ್ ಮಾಡೋರ್ ಹೇಳು ಏನು ಏನ್ ಉಳ್ಸ್ಕೊಂಡೋಳ ಅವ್ಳು ನೋಡೋಕೆ ಅಂದ್ರೆ ಅರ್ಥ ಅಂದ್ರೆ ಒಂದ್ ಯೋಗ್ಯತೆಗೆ ಅಲ್ಲ ಆಯ್ತು ಹೇಳಿ ಏನ್ ಮಾಡೋರ್ ಅಂತ ಹೇಳ್ಬಿಡು ಇಲ್ಲೇ ಮರ್ಯಾದೆ ಮಾಡ್ತೀವಿ ಏನ್ ಮರ್ಯಾದೆ ಮಾಡದು ಆಯ್ತು ಹೇಳಪ್ಪ ನೀನ್ ಏನ್ ಹೇಳದು ಇಲ್ಲ ಏನು ಇಲ್ಲ ಹಿಂಗ ಏನ್ ಅವಳ ಹೇಳು ಅವಳಿಗ್ ಬುದ್ಧಿ ಕಲ್ಸ್ಕೊಂತೀನಿ ನೀವ್ ಏನ್ ಬುದ್ಧಿ ಕಲ್ಸ್ಕೊಂಡು ಏನ್ ಫೋನ್ ಕೊಡ್ತಾರೆ ಏನು ಮಾಡ್ದಾರೆ ನಿಮ್ಗೆ ನಾನು ನನಗಲ್ಲ ನಮ್ಮ ಅಕ್ಕನ್ಗೆ ನಿಮ್ಗೇನ್ರಿ ಕನ್ಸರ್ನು ನಿಮ್ಗೂ ನನ್ ಸಂಬಂಧ ಇಲ್ಲ ನನಗ್ ನಾನು ಕೇಳ್ತಾನೆ ಇಲ್ಲ ನಾವೇನೋ ಒಂದ್ ಕಾಲ್ ಮಾಡಿದೀವಾ ನೀವ್ ಇದ್ರ ತರ ರೌಡಿಸಮ್ ತರ ನನ್ನ ಹತ್ರ ಮಾತಾಡ್ಬಿಟ್ರೆ ನಾನು ಹತ್ರ ಏನ್ ಹೇಳಿದ್ಯಾ ಅಂತ ಹೇಳಿದ್ರು ನೀನ್ ನನ್ನ ಹತ್ರ ಮಾತಾಡೋಮ ನಾನು ಹೇಳ್ತಾ ಇದೀನ ಏ ಅಂತ ನಾನ್ ಮಾತಾಡ್ತಿದಿನಾ ಹೇಳು ನೋಡ್ರಿ ಮೇಡಮ್ ನಿಮ್ಗೆ ಕನ್ಸರ್ನ್ ಇಲ್ಲ ನಾನು ಹೌದು ನನಗ್ ಹೇಳ್ಬೇಡ ನೀನು ನನಗ್ ನಾನು ಹೇಳ್ತಿರೋದು ವೀಣ ಕೇಳ್ತಾವಳಲ್ಲ ಅದನ್ನೇ ಹೇಳ್ಬೇಡ ಸರಿ ಇಲ್ಲಿ ಕೇಳ್ಕೊಳ್ಳಿ ನಾನು ಹೇಳುದು ವೀಣನ್ಗೆ ಹೇಳು ನೀವು ಅಂತ ಬರ್ಬೇಕು ನಾನ್ ಹೆಂಗ್ ಮಾತಾಡ್ತೀನಿ ಹಂಗೆ ಬರ್ಬೇಕು ಇಲ್ಲ ನಿಮ್ ತಂದೆಯವರು ಕೊಡಿ ಯಾರಿಗಾದ್ರೂ ಕೊಡಿ ಸರ್ ತಂದೆ ತಂದೆ ಕೊಡಿ ಸರ್ ನೀವು ಇನ್ಸ್ಪೆಕ್ಟರ್ ಕೊಡಿ ನೀವು ನೋಡಿ ಮೇಡಮ್ ನಾನು ಮಾಡಿರೋದು ಅವ್ರಿಗೆ ನಿಮ್ಮತ್ರ ನಾನು ಯಾರ್ಯಾರು ಕೊಡಲ್ಲ ನಾನು ನಮ್ಗೆ ಏನ್ ಬೇಡ ಈಗ ನಂಗೆ ಸೋನು ಕೊಟ್ಬಿಡು ಅಷ್ಟೇ ಆಯ್ತು ನಾವ್ ಕೊಟ್ಬಿಡಿ ಕೊಟ್ಬಿಡಿ ಬರ್ಬೇಕು ಆಯ್ತು ಕೊಟ್ಬಿಡಿ ಕೊಟ್ಬಿಡಿ ನಾನ್ ಕೊಡಲ್ಲ ಏನ್ ಈಗಾಗ ಕೊಡಲ್ಲ ಏನ್ ಇವಾಗ ಯಾಕೆ ಕೊಡಬಾರ್ದಲ್ವ ನಿಮ್ ತಾಯಿ ಅವ್ರ ಅಮ್ಮ ತುಂಬಾ ಹುಷಾರಿಲ್ದಾರೆ ಆಗೋರೆ

ಅವಳು ಕೊಡು ಹೋಗ್ಲಿ ನಿನ್ನತ್ರ ಹತ್ರ ಏನು ಅವಳು ವಾಯ್ಸ್ ಕೇಳಿಸ್ಕೊಡೋಣ ನೀನ್ ಕೊಡು ಕೊಡು ಅನ್ಬೇಡ ಕೊಡ್ರಿ ಅಂತ ಹೇಳು ಅಷ್ಟೇ ಆಯ್ತು ಕೊಡು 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 ಬೇಗ ನಿನ್ನ ಜಾಸ್ತಿ ನಾನು ಮಾತಾಡಲ್ಲ ಆಯ್ತು ಇದು ಏನ್ ಕಿಶೋರ್ ಈ ತರ ಒಳ್ಳೆ ಮಕ್ಕಳು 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 ಅಲ್ಲ ನೀನ್ ದೊಡ್ಡವನು ಅಲ್ಲ ನಾ ದೊಡ್ಡವನಲ್ಲ ನನ್ಗೆ ಎಷ್ಟು ತಾಳ್ಮೆಯಿಂದ ಹಿಡಿದಿದ್ದೀನಿ ಇವತ್ತು ನಾನು ಹೇಳ್ತಿದ್ದೀನಿ ನನ್ನಂತವನ್ನ ಇವ್ರು ಹಿಂಗ್ ಮಾಡ್ತವ್ರೆ ಅಂದ್ರೆ ಏನ್ ಮಾಡೋರಪ್ಪ ಹಂಗೆ ಏ ಕುತ್ಕೊಂಡ್ ಕೇಳ್ರಿ ಒಂದ್ ನಿಮಿಷ ಏ ಆಯ್ತು ನೀನ್ ಹೇಳ್ಬಿಟ್ಟು ನಾನು ಮಾಡವ್ ಕೇಳ್ರಿ ಏನ್ ಮಾಡ್ಬೇಕಿತ್ತು ಅಳಿಯಾ ಒಂದು ತಗೊಂಡ್ ನಾಯಿ ತರ ಬಿಸಾಕುದ್ರು ಏನ್ ಮಾಡ್ಕೊಂಡ್ ಏನ್ ಮಟ್ಲು ಅಂತ ಏನಾದ್ರು ಒಂದ್ ಮಾತಗು ಏನ್ ಆಗ್ಲಿಲ್ಲ ಅವೆಲ್ಲ ಏನೂ ಗೊತ್ತಿಲ್ಲ ನಿಮ್ದು ಎಕ್ಸ್ಪೆಕ್ಟೇಷನ್ ಏನಿದೆ ಅಂತ ನಾಯಿ ಹೇಳುವರ ತಗೊಂಬಂದ್ ಮಗಳ್ ಬಿಸಾಕದಲ್ಲ ಇನ್ ಏನ್ ಮಾಡ್ಕೊಂಡಿದ್ಯಾ ಏನ್ ಮಟ್ಲಿದ್ಯಾ ಒಂದ್ಸರಿ ಆದ್ರೂ ಒಂದ್ ಕನ್ಸರ್ನ್ ಆಯ್ತಾ ಅಲ್ಲಪ್ಪ ನೀನು ದುಡಿತಿದೀ ಅಲ್ವಾ ನಮ್ಗೇನ್ ನಮ್ ಕಡೆ ಯಾರು ಹಂಗೆಲ್ಲಾ ಇಲ್ಲ ಅವಾಗ ಗೊತ್ತಾಗುತ್ತೆ ನಾನ್ ಹೇಳ್ತೀನಿ ಸುಮ್ ಸರಿ ಆಯ್ತು ಅದಕ್ಕೆ ಯಾಕೆ ಇಷ್ಟೆಲ್ಲ ರಾಧಾ ಅಂತ ಮಾಡ್ಕೊತಾರ ರಾಧಾ ಅಂತ ಅಲ್ಲ ಇಲ್ಲ ಅವ ಏನ್ ಮಾಡ್ಬಿಟ್ರೆ ಇದಾಗತ್ತೆ ಅಂತನಾ ನಾನ್ ನೋಡಂಟಿ ನಾನು ನಿಮ್ ಹತ್ರ ನಾನ್ ಮರ್ಯಾದ ಇಟ್ಕೊಂಡಿದಿನಿ ಹೌದು ದೇವ್ರಣೆಗೂ ನಾನು ಅದಕ್ಕೆ ಏನೋ ಕೋಪದಲ್ಲಿ ಭಯ ಆಗಿದೆ ನಮ್ಗೆ ಎಂಟ್ರಿ ಆಗ್ಬೇಡಿ ದಯವಿಟ್ಟು ನಾವ್ ಎಂಟ್ರಿ ಆಗಲ್ಲ ಇದಕ್ಕೆ ನೀನ್ ಅವ್ರದ್ ನಿಮ್ ಅತ್ತೆ ಹತ್ರ ಮಾತಾಡ್ಕೊಂಡು